ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ ಇವತ್ತು ಅಂತ ಇದ್ದರೆ, ಯಾವ್ದಾದ್ರು ಮನಿ ಸೇವಿಂಗ್ ಟಿಪ್ಸಾ ಅಂತ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಇಲ್ಲ. ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು ಏನು ಯಾವ ವಿಷಯ ಮಾತಾಡ್ತಾ ಇದ್ದಾರೆ ಇವರು ಅಂತ. ಸೊ ಎಸ್, ಹೌದು, ಹೌಸ್ ವೈಫ್ಗೋಸ್ಕರ ನಾನೊಂದು ಮೋಟಿವೇಶನ್ ಟಿಪ್ಗಳನ್ನ ತಂದಿದ್ದೀನಿ. ಸೊ ಯಾವ್ದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಹೌಸ್ ವೈಫ್ ಅಂತ ಅಂದ ತಕ್ಷಣವೇ ಮನೇಲೇ ಇರ್ತಾರೆ, ನೆಮ್ಮದಿಯಾಗಿ ಇರ್ತಾರೆ, ಮನೆ ಕೆಲಸ ಮಾಡಿಕೊಂಡು ಊಟ ತಿಂಡಿ ಮಾಡಿಕೊಂಡು ಇರ್ತಾರೆ, ಅವ್ರಿಗೇನು ಟೆನ್ಷನ್ನು ಅಂತ ಹೇಳೋರೆ ಜಾಸ್ತಿ. ಸೊ ಇಡೀ ಪ್ರಪಂಚದಲ್ಲೇ ಒಂದು 70% ಹೇಳೋರು ಆ ಥರ. ಇನ್ನು ಮಿಕ್ಕಿರುವಂತಹ 30% ಜನಗಳು ಯಾವ ರೀತಿಯಾಗಿ ಇರ್ತಾರೆ ಅಂತಂದರೆ, ಅದರಲ್ಲಿ 10% ಜನ ವರ್ಕಿಂಗ್ ವುಮೆನ್ಸ್ ಆಗಿರ್ತಾರೆ ನೋಡಿ. ಹೊರಗೋಗಿ ದುಡ್ಕೊಂಬಂದು ಮಕ್ಕಳನ್ನ ಸಾಕಿರ್ತಾರಲ್ಲ, ಅಂಥವ್ರ ಮಕ್ಕಳು ಅರ್ಥ ಮಾಡ್ಕೋತಾರೆ, ಹೌದಪ್ಪ ನಮ್ಮ ಅಮ್ಮನೂ ಕೂಡ ಮನೆಯಲ್ಲಿ ಇಷ್ಟು ಕೆಲಸ ಮಾಡ್ತಾಯಿದ್ರು ಅಂತ. ಇನ್ನು 20% ಜನಗಳು ಅರ್ಥನೇ ಮಾಡ್ಕೊಳ್ಳಲ್ಲ. ಸೊ ಅಂಥ ಜನಗಳು ನಿಮಗೆ ಯಾರಿಗಾರು ಗೊತ್ತಿದ್ದರೆ ಒಂದು ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಒಂದು ಪುಟ್ಟದಾದಂತಹ ಮೋಟಿವೇಶ್ನಲ್ ಟಿಪ್ ನಿಮಗೋಸ್ಕರ ಅಂತಲೇ ನಾನು ಒಂದಷ್ಟು ಪಾಯಿಂಟ್ಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಪಾಯಿಂಟು ಅಂತ ತಿಳಿಸ್ಕೊಂಬರ್ತೀನಿ. ಒಂದಷ್ಟು ಪಾಯಿಂಟಲ್ಲಿ ಮೊದಲನೇದಾಗಿ ನಾವು ಹೌಸ್ ವೈಫ್ ಹೇಗಿರಬೇಕು ಅನ್ನೋದನ್ನ ನಾನು ಫಸ್ಟ್ ಹೇಳಿಬಿಡ್ತೀನಿ. ಆ ನಂತರ ನಮ್ಮನ್ನು ಹೇಗೆಲ್ಲ ತುಣಿತಾರೆ, ನಾವು ಹೇಗೆ ಅದನ್ನು ಮೀರಿ ಎದ್ದು ನಿಲ್ಲಬೇಕು ಅನ್ನೋದನ್ನ ಹೇಳ್ತೀನಿ. ಮೊದಲನೇದಾಗಿ ಹೌಸ್ ವೈಫ್ ಹೇಗಿರಬೇಕು ಅಂತ ಅಂದರೆ, ನಮಗೆಲ್ಲ ಇದ್ದಿದ್ದೇ ಕಷ್ಟಗಳು. ಊಟ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಕೊನೆಗೆ ಅದು ಏನನ್ನು ಹೊಟ್ಟೆಗೆ ಹಾಕ್ಕೊಳ್ದೆ ರೆಸ್ಟ್ ಬೇಕು ಅಂತ ನಾವು ರೆಸ್ಟ್ ಮಾಡೋಕ್ಕೆ ಅಂತ ಮುಂದಾಗ್ತೀವಿ. ರೆಸ್ಟು ಸಿಗಲ್ಲ, ಅದು ಬೇರೆ ವಿಷಯ ಬಿಡಿ, ರೆಸ್ಟು ಕೂಡ ಸಿಗಲ್ಲ ನಮಗೆ. ಆದರೂ ಕೂಡ ಏನೋ ಒಂದು ಮೂಲೆಯಲ್ಲಿ ರೆಸ್ಟ್ ಮಾಡ್ತೀವಿ ಅಂತ ಹೋಗ್ತೀವಿ, ಅದು ಹೇಗೇಗೋ ಆಗೋಗ್ಬಿಡುತ್ತೆ. ಬಟ್ ಇಲ್ಲ, ನೀವು ಈ ಒಂದು ವಿಷಯದಲ್ಲಿ ಮೊದಲನೇದಾಗಿ ಮೇಯ್ನಾಗಿ ಹೊಟ್ಟೆಗೆ ತಿನ್ನಿ, ಆಮೇಲೆ ರೆಸ್ಟ್ ಮಾಡಿ, ಓಕೆನಾ? ಇದು ಮೇಯ್ನಾಗಿ ನಾವು ಊಟ ತಿಂಡಿ ನಿದ್ದೆ ಈ ಇಷ್ಟನ್ನು ನಾವು ಯಾವಾಗ ಮಾಡ್ತಾ ಬರ್ತೀವಿ ಆವಾಗ ನಾವು ಆರೋಗ್ಯವಾಗಿರ್ತೀವಿ. ಆರೋಗ್ಯವೇ ಭಾಗ್ಯ ಅಂತ ಹೇಳಿಲ್ವ? ಸೊ ಅದೇ ರೀತಿಯಾಗಿ ಹಾಗೆ ಕೆಲವೊಂದೊಂದು ಹೌಸ್ ವೈಫ್ ಹೇಗೆ ಅಂದರೆ ಡಿಪ್ರೆಷನಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಲೈಕ್ ಮಕ್ಕಳನ್ನು ನೋಡ್ಕೋಬೇಕು, ಮನೆ ಕೆಲಸಗಳಾಗಿರಲ್ಲ, ಆಚೆ ಈಚೆ ಟೆನ್ಷನ್. ಕೆಲವರು ಅಂತಾರೆ ಆಚೆ ಈಚೆ ಟೆನ್ಷನ್ ನಿಮಗೇನಿರುತ್ತೆ ಹೌಸ್ ವೈಫ್ಗಳಿಗೆ ಅಂತ. ಸೊ ಅವ್ರು ಅಂದ್ಕೊತಾರೆ ಅಷ್ಟೇ, ಬಟ್ ಎಷ್ಟೋ ಅವ್ರಿಗಿನ್ನ ಜಾಸ್ತಿ ಪರ್ಸೆಂಟ್ ನಮಗೆ ಟೆನ್ಷನ್ ಇರುತ್ತೆ ಅನ್ನೋದು ನನ್ನ ಭಾವನೆ. ನಿಮ್ಮೆಲ್ಲರ ಭಾವನೆ ಏನು ಅನ್ನೋದನ್ನ ಹೇಳಿ. ಹಾಗೆ ಇನ್ನೊಂದು ಏನು ಅಂತ ಅಂದರೆ, ಅವರು ಕೂಡ ಒಂದು ಗೃಹಿಣಿ ಆಗಿತ್ಕೊಂಡು ಇನ್ನೊಬ್ಬರು ಗೃಹಿಣಿಯರನ್ನ ಕೆಳಗಿಳಿಸೋದು ಮಾಡೋಕ್ಕೆ ಹೋಗಬೇಡಿ. ಸೊ ಅವ್ರೇನು ಮಾಡ್ತಾರೆ, ಇವ್ರೇನು ಮಾಡ್ತಾರೆ ಅದೆಲ್ಲ ಬೇಡ. ಯಾಕಂದರೆ ನೀವು ಎಷ್ಟು ಕಷ್ಟಪಡ್ತೀರಾ ಅಷ್ಟೇ ಬೇರೆಯವರು ಕೂಡ ಕಷ್ಟಪಡ್ತಾ ಇರ್ತಾರೆ. ನೀವು ಒಂದು ರೀತಿಯಾದಂತಹ ಕಷ್ಟಪಡ್ತಿದ್ರೆ ಅವ್ರು ಇನ್ನೊಂದು ರೀತಿಯಾದಂತಹ ಕಷ್ಟನ ಪಡ್ತಾ ಇರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಒಬ್ಬ ಗೃಹಿಣಿ ಆದವರು ಇನ್ನೊಬ್ಬ ಗೃಹಿಣಿಯರನ್ನ ಕೆಳಗಿಳಿಸೋದನ್ನ ಕಮ್ಮಿ ಮಾಡಿ, ಓಕೆನಾ? ಇದು ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಅಂತಲೇ ಅನ್ಕೋಬೋದು. ಇನ್ನು ನೆಕ್ಸ್ಟ್ ಬಂತು ಅಂದರೆ ಯಾವ್ಯಾವ ರೀತಿ ತುಣಿತಾರೆ, ನಾವು ಯಾವ್ಯಾವ ಥರ ನಾವು ಅವ್ರನ್ನ ಫೇಸ್ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಓಕೆ, ಮನೆಯಲ್ಲಿ ಇರ್ತೀರಾ, ಮೂರೊತ್ತು ಇರ್ತೀರಾ, ತಿನ್ಕೊಂಡು ಚೆನ್ನಾಗಿ ಅಂತ ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಸೊ ಅದನ್ನು ನೀವು ಹೇಗೆ ತಗೋಬೇಕು ಅಂದರೆ ಪಾಸಿಟಿವ್ ಆಗಿ ತಗೊಳ್ಳಿ. ಎಸ್, ಹೌದು, ನಾವು ಆರಾಮಾಗಿರ್ತೀವಿ, ತಿನ್ಕೊಂಡಿರ್ತೀವಿ, ನಾವು ಪಡ್ಕೊ ಬಂದಿರುವಂತಹ ಭಾಗ್ಯ ಅಂದ್ಕೊಂಡು ನೀವು ಸೈಲೆಂಟಾಗಿ ಇರಿ. ಸೊ ಈ ರೀತಿಯಾಗಿ ನೀವು ಯಾವಾಗ ತಲೆಗೆ ತಗೊಳ್ತಾ ಹೋಗ್ತೀರಾ ಆವಾಗ ಲೈಫು ಕೂಡ ಪಾಸಿಟಿವ್ ಆಗಿ ನೆಮ್ಮದಿಯಾಗಿ ಹೋಗುತ್ತೆ. ಸೊ ಅವ್ರು ಆ ಥರ ಅಂದರು, ಇವ್ರು ಈ ಥರ ಅಂದರು, ತಲೆ ಕೆಡಿಸ್ಕೊತ ಕೂತ್ಕೊಳ್ಳೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಹೌಸ್ ವೈಫ್ ಯಾವಾಗಲೂ ಜೋಶಲ್ಲಿ ಇರಬೇಕು. ಯಾಕಂದರೆ ಮನೆ ಫುಲ್ ನಮ್ಮ ಕೈಯಲ್ಲಿ ಇರುತ್ತೆ ಅಲ್ವಾ. ಸೊ ನಾವೇ ಒಂದು ಕಡೆಯಿಂದ ವೀಕ್ ಆಗ್ತಾ ಬಂತು ಅಂತ ಅಂದರೆ ವೀಕ್ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ವಿಷಯದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ಆಮೇಲೆ ಮೇಯ್ನಾಗಿ ನಾನು ಹೇಳೋದು, ಹೌಸ್ ವೈಫ್ ಆಗಲಿ ವರ್ಕಿಂಗ್ ವುಮೆನ್ ಆಗಲಿ ಯಾರೇ ಆದರೂ ಅಷ್ಟೇ, ಹಣವನ್ನು ಕೂಡಿಸಿಡಿ, ನಿಮ್ಮ ಕಷ್ಟಕ್ಕೆ ಆಗುತ್ತೆ. ಸೊ ಇದು ಒಂದು ಟಿಪ್ ಆದರೆ, ಇನ್ನೊಂದು ನೀಟಾಗಿ ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆ, ಊಟ, ತಿಂಡಿ, ಕೆಲಸ ಇಷ್ಟನ್ನು ಕಂಪ್ಲೀಟಾಗಿ ಮಾಡಿ ನಿಮ್ಮ ಹೆಲ್ತ್ ಕಡೆ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ. ನಿಮ್ಮ ಕೈಲಿ ಆಗಲಿಲ್ಲ, ಹೇಳ್ಕೊಡೋಕ್ಕಾಗಲಿಲ್ಲ ಅಂತಂದರೆ ಟ್ಯೂಷನ್ಗಳಿಗೆ ಕಳಿಸಿ ಅಥವಾ ಆ್ಯಕ್ಟಿವ್ ಮಾಡಿ ಮಕ್ಕಳನ್ನು. ಸೊ ಇದು ಒಂದು ಟಿಪ್ನ ನಾನು ಹೇಳಬೇಕು. ಹಾಗೆ ಹೊರಗಡೆ ಹೋಗ್ತಾ ಇರೋ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಯಾರೇ ಆದರೂ ಅಷ್ಟೇ, ಸಮ್ಮರ್ ಟೈಮು ಆರಾಮಾಗಿ ಹೋಗಿ ಬನ್ನಿ, ಹೆಲ್ತ್ನ ನೋಡ್ಕೊತಾ ಇರಿ ಅಂತ ಹೇಳ್ತಾ ನಾನು ಹೇಳಿರುವಂತಹ ಚಿಕ್ಕ ಪುಟ್ಟ ಒಂದಷ್ಟು ಟಿಪ್ಸ್ಗಳು ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಹೆಲ್ಪ್ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.